ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಈ ದಿನದ ಕಾರ್ಯಕ್ರಮದ ಕೇಂದ್ರಬಿಂದುಗಳು ನಿಮ್ಮ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ನಮ್ಮ ಕುಳಬಾಲ್ ತಾಲೂಕಿನ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರೇ ನಮ್ಮ ಪಕ್ಷದ ಅಧ್ಯಕ್ಷರು ಹಿರಿಯರು ಆದಂಥ ಕಾಡೇನಡ್ಡಿ ನಾಗರಾಜಣ್ಣವರೇ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅವರೇ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಶಾಮೇಗೌಡ್ರೆ ನಮ್ಮ ಪ್ರಭಾಕರ್ ಅವರೇ ನಮ್ಮ ಬಿ ಎಂ ಶಂಕರಾಮೇಗೌಡ್ರೆ ಪ್ರಕಾಶಣ್ಣವರೇ ನಮ್ಮ ಸತ್ತಣ್ಣವರೇ ಸ್ವಾಮಿಗಳೇ ಇಲ್ಲಿ ವೇದಿಕೆಯ ಹಿಂಭಾಗದಲ್ಲಿ ಆಸರಾಗತಕ್ಕಂಥ ಎಲ್ಲ ನಮ್ಮ ಹಿರಿಯರೇ ಪಕ್ಷದ ಹಿರಿಯರೇ ವೇದಿಕೆ ಒಂದು ಮುಂಭಾಗದಲ್ಲಿ ಆಸನರಾಗಿರ್ತಕ್ಕಂಥ ಎಲ್ಲ ನನ್ನ ಪಕ್ಷದ ಅಭಿಮಾನಿ ದೇವರುಗಳೇ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ ಇವತ್ತು ನಾವೆಲ್ಲರೂ ಕೂಡ ಸಂತೋಷ ಪಡುವಂಥ ದಿನ ಯಾಕಂತ ಹೇಳಿದ್ರೆ ಏನು ಎರಡು ಸಾವಿರದ ಹದಿನೆಂಟರ ಒಂದು ಚುನಾವಣೆಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಸಮೃದ್ಧಿ ಮಂಜಣ್ಣವರು ಮೊದಲನೇ ಚುನಾವಣೆಯನ್ನು ಅವರು ಎದುರಿಸಿದಿರ್ತಕ್ಕಂಥದ್ದು ಆವತ್ತಿಂದಲೂ ಕೂಡ ಪಕ್ಷದ ವತಿಯಿಂದ ಬಸ್ಗಳನ್ನು ಓಂ ಶಕ್ತಿಗೆ ಕಳಿಸ್ಕೊಡ್ತಾ ಬಂದ್ವಿ ಇಲ್ಲಿ ವಿಶೇಷ ಏನಂತ ಹೇಳಿದ್ರೆ ಇಂದಿನ ಒಂದು ಚುನಾವಣೆಯಲ್ಲಿ ನಮ್ಮ ಸಮೃದ್ಧಿ ಮಂಜಣ್ಣವರು ವಿಶೇಷವಾಗಿ ಈ ತಾಲೂಕಿನ ಒಂದು ಜನತೆಗೆ ಒಂದು ವಾಗ್ದಾನವನ್ನು ನೀಡಿದರು ನಾನು ಚುನಾವಣೆಗೆ ಬಂದಿದ್ದೀನಿ ಅಂತ ಇಲ್ಲ ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ನನ್ನನ್ನು ಗೆಲ್ಲಿಸಿ ನಾನು ಏನು ಇವತ್ತು ಕೊಡ್ತಾ ಇದ್ದೀನಿ ಅದರ ಪ್ರಕಾರ ಪ್ರತಿ ವರ್ಷವೂ ಕೂಡ ನಿಮಗೆ ಬಸ್ಗಳ ಒಂದು ಆಯೋಜನೆ ಮಾಡಿಕೊಡ್ತೀನಿ ಎಂಬತಕ್ಕಂಥ ಆಶ್ವಾಸನೆಯನ್ನು ಈ ತಾಲೂಕಿನ ಒಂದು ಜನತೆ ಕೊಟ್ಟಿದ್ದು ಅದೆಲ್ಲರೂ ಕೂಡ ಇವತ್ತು ನಾವು ನೆನೆಸ್ಕೋಬೇಕಾಗ್ತದೆ ಇದರಿಂದ ವಿರೋಧ ಪಕ್ಷಗಳಿಂದ ಕೂಡ ಟೀಕಾ ಪ್ರಹಾರಗಳು ಬಂತು ಏನು ಚುನಾವಣೆಗೋಸ್ಕರ ಇವರು ಇವೆಲ್ಲ ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಆದರೆ ಇವತ್ತು ನಮ್ಮ ಸಮೃದ್ಧಿ ಮಂಜಣ್ಣವರು ಏನು ಬಸ್ಗಳೊಂದು ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಇವತ್ತು ಒಂದು ತಾಲೂಕಿಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ ನಾವು ಕೊಟ್ಟ ಮಾತಂತ ಜೆ ಡಿ ಎಸ್ ಅವರು ನಾವು ಕೊಟ್ಟ ಮಾತನ್ನು ತಪ್ಪತಕ್ಕಂಥವ್ರಲ್ಲ ನಾವು ಏನು ಮಾತು ಕೊಟ್ಟಿರ್ತೇವೋ ಅದಕ್ಕೆ ನಾವು ಬದ್ಧರಾಗಿರ್ತೇವೆ ಆ ಬದ್ಧತೆಯನ್ನು ಇಟ್ಕೊಂಡು ನಾವು ಕೆಲಸ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನು ಇವತ್ತು ಬಸ್ಗಳನ್ನು ಆಯೋಜನೆ ಮಾಡುವ ಮೂಲಕ ನಮ್ಮ ಶಾಸಕರು ನಮ್ಮ ಮುಖಂಡರು ಇಡೀ ತಾಲೂಕಿಗೆ ಇವತ್ತೊಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ ಇವತ್ತು ಏನು ನಾನು ಶಾಸಕನಾಗಿದ್ದೀನಿ ಇನ್ನು ನನ್ನ ಜವಾಬ್ದಾರಿ ತೀರಿದೆ ಯಾರಾದರೂ ಬಸ್ಗಳು ಓಂ ಶಕ್ತಿಗೆ ಹೋಗ್ಲಿ ಬಿಳಿ ಬೇಕು ಅಂತ ಅವರು ಸುಮ್ಮನೆ ಕೋರ್ಬೋದಿತ್ತು ಆದರೆ ಎಲ್ಲ ನಾಯಕರನ್ನು ಕೈಗೆ ಕರೆಸ್ಕೊಂಡು ಅಣ್ಣ ಇಲ್ಲ ನಾವು ಏನು ಮಾತು ಕೊಟ್ಟಿದ್ದೀವಿ ನಮ್ಮ ತಾಲೂಕಿನ ಜನತೆಗೆ ಏನು ನಾವು ಮಾತು ಕೊಟ್ಟಿದ್ದೀವಿ ಅದನ್ನು ನಾವು ನಡ್ಕೋಬೇಕು ಅದಕ್ಕೆ ಏನು ಪ್ರತಿ ಪಂಚಾಯತಲ್ಲಿ ಒಬ್ಬೊಬ್ಬ ಐದರಿಂದ ಆರು ಜನ ಕರೆಸ್ಕೊಂಡು ಬಸ್ಗಳನ್ನು ಯಾವ ರೀತಿ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಇವತ್ತು ಒಂದು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಇದರ ಒಂದು ರೂಪರೇಷೆಗಳನ್ನು ಮಾಡ್ಕೊಂಡು ಹೋಗೋದಕ್ಕೆ ಇವತ್ತು ಏನು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ ನಿಜವಾಗ್ಲೂ ಕೂಡ ಇದು ಒಂದು ಸಂತೋಷದ ಒಂದು ಸಂಗತಿ ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಅವರ ಒಂದು ನಾಯಕತ್ವದಲ್ಲಿ ಇವತ್ತು ಏನು ಬಸ್ಗಳ ಒಂದು ಆಯೋಜನೆ ಆಗಿದೆ ಇವತ್ತೆಲ್ಲರೂ ಕೂಡ ನಾವು ಕಂಠಾಘೋಷವಾಗಿ ನಾವು ಎಲ್ಲರೂ ಕೂಡ ಜನರ ಮುಂದೆ ನೇರವಾಗಿ ಹೋಗಿ ನಾವು ಏನು ಮಾತು ಕೊಟ್ಟಿದ್ದೀವಿ ಅದಕ್ಕೆ ಸರಿಯಾಗಿ ನಾವು ನಡ್ಕೊಂಡಿದ್ದೀವಿ ಆವತ್ತು ಗೆದ್ದಿದ್ದೀವಿ ಅಂತ ಒಂದು ಮಾತು ಗೆದ್ದ ಮೇಲೆ ಒಂದು ಮಾತಲ್ಲ ಗೆದ್ದವಾಗ ಗೆಲ್ಲೋಕ್ಕಿಂತ ಮುಂಚೆ ಏನು ಹೇಳಿದೀವಿ ಗೆದ್ದ ಮೇಲೆ ಕೂಡ ನಾವು ಅದನ್ನು ನಡ್ಕೊಳ್ತಾ ಇದ್ದೀವಿ ಅಂತ ನಾವೆಲ್ಲರೂ ಕೂಡ ಕಂಠಾಘೋಷವಾಗಿ ಹೇಳೋದಕ್ಕೆ ಒಂದು ಅವಕಾಶ ಆಯಿತು ಸೊ ಆ ನಿಟ್ಟಿನಲ್ಲಿ ಆ ತಾಯಿ ಒಂದು ದರ್ಶನವನ್ನು ಪಡೀಲಿಕ್ಕೆ ಒಂದು ಬಸ್ಗಳ ಒಂದು ವ್ಯವಸ್ಥೆಯನ್ನು ಏನು ಮಾಡಿಕೊಟ್ಟಿದ್ದಾರೆ ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರಿಗೆ ಈ ತಾಲೂಕಿನ ಜನತೆ ಪರವಾಗಿ ನಮ್ಮ ಪಕ್ಷದ ಗೌರವಾನ್ವಿತ ಎಲ್ಲ ಕಾರ್ಯಕರ್ತ ಬಂಧುಗಳ ಪರವಾಗಿ ಅವ್ರಿಗೆ ವಿಶೇಷವಾದಂಥ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಮತ್ತು ಈ ಬಸ್ಗಳ ಒಂದು ಏನು ವ್ಯವಸ್ಥೆ ಇವತ್ತು ಮಾಡಿಕೊಟ್ಟಿದ್ದಾರೆ ಆಯಾ ಪಂಚಾಯಿತಿಗಳಲ್ಲಿ ನಮ್ಮ ನಾಯಕರುಗಳು ಏನಿದ್ದಾರೆ ಅದರ ಜವಾಬ್ದಾರಿಯನ್ನು ತಗೊಂಡು ಎಲ್ಲೂ ಕೂಡ ಲೋಪ ಬರ್ದಿರಾ ಅದನ್ನು ಸಕ್ರಮವಾಗಿ ಅದನ್ನು ನಿಭಾಯಿಸ್ಕೊಂಡು ಅವರು ಸುಭಿಕ್ಷವಾಗಿ ಹೋಗಿ ಬರೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನ ಮಾಡುವಂತ ಜವಾಬ್ದಾರಿ ನಮ್ಮ ಎಲ್ಲ ನಾಯಕರುಗಳು ತಗೋಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನನಗೆ ನಾಲ್ಕಾರು ಮಾತುಗಳನ್ನು ಹೇಳಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ